ಬಡ್ರ ಮಕ್ಕಳೇನು ನಿಂತು ಒಯ್ಕೊಳ್ಳೋಣ ಏನು ಎಣ್ಣೆ ತಗೋಣ ಅಪ್ಪ? ನಾವೇನು ದೇವ್ರು ನಮ್ಮನ್ನು ಸೃಷ್ಟಿ ಮಾಡಿಲ್ಲ, ನಾವೇನು ಹೊಯ್ಕೋತ ಹೋಗೋಣ? ನಿಮ್ಮ ಮೌನ ಮನಸ್ಸು ಕೊಟ್ಟು ಮದುವೆ ಮಾಡ್ರಿ. ನಮ್ಮಂಥ ಹುಡುಗರನ್ನ ಬಡ್ರ ಮಕ್ಕಳ ಮದುವೆ ಆಗ್ರಿ.
ಹ್ಮ್ ಹಾ,
ಗೌಂಡ್ಯಾರ ಕೈಯಾಗ ಸಿಮೆಂಟ್ ಕೊಟ್ರೆ ನಿಮ್ಮನ್ನ ರಾಣಿ ಹಂಗೆ ನೋಡ್ಕೋತೀವಿ ನಾವು.
ಒಬ್ಬ ಒಬ್ಬ ರಾಣಿ ಹಂಗ ಹೆಂಗ ನೋಡ್ಕೋತ ಹೇಳು.
ರಾಣಿ ಹಂಗ ಸಾಕತನ ಜಾನಿನ ನಿನ್ನ, ಒಮ್ಮೆ ನಂಬಿ ಬಾರ ನೀ ನನ್ನ, ಒಮ್ಮೆ ನಂಬಿ ಬಾರ ನೀ ನನ್ನ.
ಹೌದಾ? ಆಹಾ,
ಯಾರ ಬಂದರು ಎದುರು ಯಾರ ನಿಂತರು ಒತ್ತ ತರ್ತೀನಂತ ನೀನ. ಚಿನ್ನ ಬಾಜೂರ ಹುಡುಗಿ ನಿನ್ನ ಬಾಳ ನಂಬಿನ, ನಂಬಿ ನಂಬಿ ಪ್ರೀತಿ ಮಾಡಿನ, ನಿನ್ನ ನಂಬಿ ನಂಬಿ ಪ್ರೀತಿ ಮಾಡಿ. That is
20 ರೂಪಾಯಿ ಕೊಡ್ತೀನಿ, ಲವ್ ಮಾಡು.
ಅಟ್ಟ ಸಸ್ತಾದ ಕಂಡಳ ಆಯ್ತು ನಿನಗ. 20 ರೂಪಾಯಿಗೆಲ್ಲ ಲವ್ ಮಾಡ್ತೀಯ ನೀ? 50 ರೂಪಾಯಿ ಕೊಟ್ರೆ ಮಾಡ್ಯಾಳ ಏನೋ ಅಂತ.
ನಮ್ ಕೆಲಸ ಇಲ್ಲ, ಶೆಡ್ಗೆ ಬಾ.
ಚಡ
ಸಡ್ಡಿಗೆ ಬಾ ಬಾ ತಡ ಸಡ್ಡಿಗೆ ಬಾ.
ನಮಗ್ ಮಾಡೋ ಕೆಲಸ ಇಲ್ಲ, ಶೆಡ್ಗೆ ಹೋಗೋಣ ಬಾ. ಶೆಡ್ಡಲ್ಲಿ ಬಾ.
ಅಲ್ಲಿ ಹೋಗಿ ಏನ್ ಮಾಡೋದು?
ಕುಂಟಾಪಿಲ್ಲೆ ಆಡೋಣ, ಕುಂಟಾಪಿಲ್ಲೆ ಕುಂಟಾಪಿಲ್ಲೆ ಆಡೋಣ.
ಆ ನಾವೇನೇ ಇದ್ರು ಚಿನ್ಪಾಲಿ.
ಚಿನ್ನಪಾನಿ ಆದ್ರೆ ಸಡ್ಡಿಗೆ ಬೇಡ, ಮಡ್ಯಾಗ ಹೋಗುನು ಅಂದ್ರೆ ಚಿನ್ನಿ ಪಡ್ತಾ ಪಡ್ದ.
ಏನೋ ಏನೋ ಏನಿದ
ಇದು ಪನಿ ಬಿಡೋತ್ನಾಗ ಹಾಕೋ ಸಾಂಗ್ ಇದು. ಬಾರಿ ಎಲ್ಲ ಅನುಭವ ಐತೆ ನಿನಗ.
हे प्रभु, हे प्रभु, हे हरि राम कृष्ण जगन्नाथ प्रेमानंद, ये क्या हुआ?
ಪನಿ ಗಯ ಹೋಗ
ಕುಚ್ ಕುಚ್ ಹೂವ.
ಒಟ್ಟು ಹ್ಯಾಂಗ್ ಮಾಡ್ಬೇಡ, ಇಟ್ಕೋರು. ಒಂದು ಕತ್ತಿದೆ ಅಂದ್ರೆ ಒಂದು ಕತ್ತಿಲ್ಲ ನೀನು. ಅವೇ ಮತ್ ನೀ ನನ್ನ ಮದುವೆ ಹಾಕಿಲ್ಲ, ಹಿಂಗ್ಯಾಕೆ ಮಾಡ್ತೀನಿ?
ಓ ಹೇಳಪ್ಪಿ, ಅದ ಅದ ಏನೈತೆ ಅಂತ ಮದುವೆ ಆಗ್ಲಪ್ಪಿ?
ನಾನು ಸೇರವಲ್ಲಿ ನಿಮ್ಮ ಅವಿ ವಿಚಾರ ಮಾಡ್ಬಾರ್ದು.
ಅಪ್ಪಿ ಏಸರಾಗೈತಪ್ಪಿ.
ಹಾಂ, ಅದು ತುಂಬಿ ಮೂರಾಗೈತಿ.
ಡಿಲಿವರಿಗೆ ನಾನ ಬರ್ತೀನ ಮಾಡ್ಸ.
ಬಾ ಮುಂದೆ ಕೂತೀನಿ, ಕಾಲು ಕೊಟ್ಟು ಜಗ್ಗಿ.
ಅಣ್ಣ,
ಏನು?
ನಂದು ನೋಡ್ದ.
ನಂದ ನನಗೆ ನೋಡಕ್ ಪುರ್ಸತ್ತಿಲ್ಲ, ನಿಂದೇನು ನೋಡ್ಲಿ? ಸುಮ್ ಕುಂದ್ರು ಮಾರ್ರೆ. ನೀ ಏನಾರು ನೋಡಿ ನಾ ಒಂದು ಇಲ್ಲ, ನೀ ಯಾಕೆ ನೋಡ್ತಿ ಬಿಡು.
ಯಾಗ
ನೋಡ್ಲಾರ್ದನ ತಂಡಿ ಜ್ವರ ಬಂದಾವ, 2 ಇಂಜೆಕ್ಷನ್ ಮಾಡಿ ಕರ್ಕೊಂಡ್ ಬಂದೀವಿ ನಿನ್ನ. ನಾವು ನೋಡಿದೆ ಅಂದ್ರೆ ಕೋಮಾಕ ಹೋಗ್ಬಿಡ್ತೀನಿ. ಹಂಗೆ
ಅಲ್ಲ, ನಾನೇನ್ ಮದುವೆ ಆಗ್ಬೇಕಾ? ನಾವು ಅಲ್ಲಿ, ನಾವು ಅಲ್ಲಿ.
ಮಾಡಕ್ ಹೋಗ್ಬೇಡ. ಇರೋದೊಂದ ಕರ್ನಾಟಕದಾಗ ಒಂದ ನಂಬರ್ 1 ಪೀಸ್ ಇದು. ಇದನ್ನ ಕಳ್ಕೊಂಡಿ ನಿಮ್ಮ ಮೌನ್ ಗೊರಲ್ ಎತ್ತೆ ಹೊಕ್ಕಿ ನಿಮ್ಮ.
ಓ, ಇದು ಒಂದೈತಿ, ಇದನ್ ಬಿಟ್ರೆ ಏನೂ ಇಲ್ಲ.
ಒಂದ ಐತಿದು.
ಇಲ್ಲ
ದೀಪಾವಳಿ ಅಪರ್ ಸಿಕ್ಕಂಗೆ ಸಿಕ್ಕತ್. ನನ್ನ ಪಟ್ನ ಏನಾರು ಮದುವೆ ಆದಿ, ನಿಮ್ಮ ಅಪ್ಪನ ಮಾತು ಕೇಳ ಶಾನೆ ಕಕ್ಕಿ ಇರ್ಲಿಲ್ಲ ಅಂದ್ರೆ ಹುಚ್ಚಾಗಿ ಅಮೂಲ್ಯನ ಸಂಬಂಧ ಐಸುನ್ ಸಂಬಂಧ ಗಣೇಶ್ ತಲೆ ಕೆಡಿಸ್ಕೊಂಡಂಗ ನೀ ನನ್ನ ಸಂಬಂಧ ತಲೆ ಕೆಡಿಸ್ಕೊಂಡು ಬಸ್ ಸ್ಟ್ಯಾಂಡ್ನಾಗ ಮುಧೋಳ್ ಬಸ್ ಸ್ಟ್ಯಾಂಡ್ನಾಗ ಹಳೆ ಹಾರಿಸ್ಕೊತ ಹಂಗೆ ಹಂಗೆ ಮಾದೇಶ.
ಅಕ್ಕಿನಿ. ಅಯ್ಯ
ಹಾ, ಸೇಮ್ ಸೇಮ್ ನೋಡ್ತಮ್ಮ, ಇದನ್ನ ಕಾಪಿ ಮಾಡಿ ಇಟ್ಬಿಡೋದು. ಹಿಂಗೆ ಬೇಡ. ಅಲ್ಲಲ್ಲಿ ನನ್ನಂತ ಪ್ರೀತಿ ಮಾಡಿ ಹುಡುಗ ಸಿಗ್ತಾನ ನಿನಗ? ನಿನ್ನ ಸಂಬಂಧ ದೊಡ್ಡ ದೊಡ್ಡ ಕನಸು ಇಟ್ಕೊಂಡ್ ಕೂತನ್ನ.
ಹೋಗ ಹೋಗ, ನಿನ್ನೇನ್ ಮಾಡ್ಲಿ ಹೋಗ.
ಏ ನಿನ್ನೇನ್ ಮಾಡ್ಲಿ ಅನ್ನಕ್ ಹೋಗ್ಬೇಡ. ಎಲ್ಲಾರು ಪ್ರೀತಿಗೋರ ತಾಜ್ ಮಹಲ್ ಕಟ್ಟಿದಾರ ನೋಡಿ, ಗೋಲ್ ಗುಮ್ಮಟ್ ಕಟ್ಟಿದಾರ ನೋಡಿ.
ಹಾ, ನೀ ಏನ್ ಕಟ್ತಿ?
ನೀ
ಪೈಕಣಿ ಯಾಕೋ?
ಅದ ಪೈಖಾನೆ ಕಟ್ಬಿಟ್ನ ಅವ್ರು ಕೂತ ನೆನೆಸ್ತಾರ. ಯವ್ವ ಲಸ್ಮೊಂದ್ ಎಟ್ಟರ ದ್ವಾಡದ ಲಸ್ಮೋ ಎಟ್ಟರ ಹಸನ್ ಇಟ್ಕೊಂಡಾಳ. ಆದ್ರ ತೊಳೆದು ಬಳದು 15 ದಿವ್ಸಕ್ಕೊಮ್ಮೆ ಮಾಡ್ಕೊತ ಹೋಗ್ಬಿಡ್ಬೇಕು ನೋಡಿ.
ನೀನ
ನೀ ನಾ ಯಾಕೆ ತೊಳಿಲಿ?
ಬರ್ಗೆಟ್ಟಿ ನೀನು.
ನಿಂದ ನಾಷ್ಟಾ ಚಾ ಎಲ್ಲ ಅಲ್ಲೇ ಹಾಕ. ಅಂದ್ರೆ ಅಲ್ಲಿ ರೊಕ್ಕ ಕೊಡ್ತಾರೆ 10 ರೂಪಾಯಿ, ಅದನ್ನ ಇಸ್ಕೊಂಡು ಇದ್ರಿಗೆ ಹೋಟೆಲ್ ಐತಿ, ಅಲ್ಲೇ ಹೊಟ್ಟೆ ತುಂಬ ಊಟ ಮಾಡಿ ಆರಾಮ್ ಬಿಂದಾಸ್ ಇದ್ ಬಿಡವನು ಅವ್ನು ಹಾಕಿ.
ಆಯ್ತು, ನಾ ತೊಳ್ಕೊತಿರ್ತು, ನೀ ತಿನ್ಕೋತೀರ.
ಹ್ಞೂ
ಆ ಬಂಗಾರ ನಾ ತೊಳಿತೀನು, ನೀ ತಿನ್ಕೋತೀರು.
ನೀವು ತಿಂತ ನಾವು ಒಂದು ಟೇಸ್ಟ್ ಮಾಡಿ ನನಗೆ ಕೊಡ್ನಿ.
ಗಿಲ್ಲಿತೋ ಹೃದಯ ಗಿಲ್ಲಿತೋ, ಕೋಪಕ್ಕೆ ಬೀಗ.
ಈಕೆ ಅವನ ಕೈಯಾಗ ಸಿಕ್ಕಂಗಿಲ್ಲ ನೋಡಿ. 2600 ಹಿಡಿಯೋದಲ್ಲ ಅವನ ಕೈಯಾಗ ಸಿಕ್ಕ. ಅವನ ಕೈಯಾಗ ಸಿಗ ನೀನು ಚಲ್ಲಿತೋ ಚಲ್ಲಿತನ ಮಾಡ್ತಾನ.
ಚೆಲ್ಲಿತ್ತು ಚೆಲ್ಲಿತ್ತು, ಏನ ಚೆಲ್ಲುದ?
ನಾಳೆಗೆ ತೋರಿಸ್ನಾಳ ಗಾಡ್ಯಾಗ ಹೋಗೋದ್ನಾಗ ಭಾರಿ ಮಸ್ತ್. ಅವ್ನ್ ಭೇಟಿ ಆಗ್ಬೇಕ್ ನೀ.
ಯಾಕೇನಾಯ್ತು?
ಏ ದೊಡ್ಡ ದೊಡ್ಡ ಪಿಕ್ಚರ್ ತೆಗದ ನಾವೇ.
ಯಾವಪ್ಪಿ
ಜಾನಿ ಸೀನ್ಸ್ ಮಿರ್ಸ್ಯಾನ. ಇನ್ ನಿನ್ನಂತಾಗ ಸಿಕ್ಬಿಟ್ರೆ ಮುಗಿದು ಹೋತ ಅವ್ನು.
ನೀ ಪಾವನಾಗಿ ಅತ್ತ ಬರ್ದು ಬಿಟ್ಟು ನಾ ನಿನ್ ಕಡೆ
ಹಂಗ ಮಾಡ್ಬೇಡ ಲಸ್ಮು, ನೀ ಬರ್ಲಿಲ್ಲ ಅಂದ್ರೆ ನಮ್ಮ ಮನೆ ದೀಪ
ನಿನ್ಗಿದು ಬೇಕಿತ ಮಗನೇ, ವಾಪಸ್ಸು ಹೊಂಟೋಗು ಶಿವನೇ.
ಹಿಂಗ ಕಡೆ ಎಲ್ಲಾರ್ಗು ಮಳ್ ಮಾಡಿಬಿಡ್ತೆ. ಎಂತಾರಂತಂದು ಹಾಕ್ತಾನ ಅಂದ್ರೆ ಅವ್ರ ಮನ್ಸಿಗೆ ಬರಂಗಿಲ್ಲ. ಆಕಿ ನಾಯಿ ಲಸ್ಮೂನು ಬೇಕಂತಾರ. ನಾವು ಅದಕ್ಕೆ ಊರೂರು ಸತ್ತಾಳ ಹೇಳ್ರಿ ಆಕಿ ಹೇಳ್ಬಿಡ್ತೀವಿ ನಾವು. ತೂತ್ ಹೆಂಗೆ ಹಾಕ್ತಾನ ವಿಚಾರ ಮಾಡಿ.
ತೂತ
ನಾನು ಮಾನ್ ತಿನ್ಬೇಕಂತ ಹೋಗಿದ್ದೆ, ಉಂಗುರು ಉಂಗುರು ಕೂದ್ಲತ್ತಿ ಸುಮ್ಮ ತೂತ್ ಹೆಂಗ್ ಬತ್ತು
ಹೌದಲ್ಲ,
ಹಿಂಗಾಕಿಯ ಹಿಟ್ ಮಾರಿ ಸುಡ್ತೈತಿ. ಮತ್ತ ನಿನಗೆ 4 ನಾಳೆ ಪಾರ್ಸಲ್ ಕೊಟ್ಟು ಕಳಿಸ್ತೀನಿ, ಜಡ್ಡನ ಬಿಟ್ಟು ಹೋಗ್ಬೇಕು ನಿನ್ನ ಅಂದು.
ಅದ ತೂತ್ ಎಲ್ಲಿ ಹಾಕ್ತಾರ
ಅದ ನನಗೂ ತಿಳಿವಲ್ಲ. ನಾಳೆಗೆ ನೀ ಅಟ್ ಸನೇದಾಗಿದ್ದೆ ಅಂದ್ರೆ ಅವ್ನಿಗೆ ಭೇಟಿ ಕೊಟ್ಟು ಬಾ. 12 ಸುಮಾರು ಹಾಕೊಂಕ ಅಂತ ನಾವು. ಅಂದ್ರೆ ಮುಂಜಾನೆ ಟೈಮ್ ಸಿಗಂಗಿಲ್ಲ ಅವ್ನು. ಈಗ ಪಿಜ್ಜಾ ತಿತ್ತ್ಯಾ? ಪಿಜ್ಜಾ ಭಾರಿ ಇರ್ತೈತ ಪಿಜ್ಜಾ ತಿನ್.
ಅಂತದ್ ಇರ್ತೈತಪ್ಪಿ.
ಚಪಾತಿ ಮೇಲೆ ನಾಯಿ ವಾಂತಿ ಮಾಡ್ಕೊಂಡಂಗಿರ್ತೈತಿ. 8 ಹೋಳು ಮಾಡೋದು ತಿಂದ್ರೆ ಹೆಂಗಂದು ಜೂಲಿ ನಾಯಿ ಮಾರಿ ನೆಕ್ಕಿದಂಗೆ ಇರ್ಬೇಕು. ತಿನ್ರಿ ಇಂಥವು ತಿನ್ರಿ. ಯಾಕಂದ್ರೆ ಅವ್ವ ಅಪ್ಪ ಮಾಡಿದ ರೊಟ್ಟಿ ಸಿಹಿ ಇರ್ತದಿಲ್ಲ. ನಿಮ್ಮವ್ರು ಪಾನಿಪುರಿ ತಾವು ಎಲ್ಲಿ ಕೆರ್ಕೊಂಡು ಎಲ್ಲಿ ಪಾನಿ ಹಾಕಿ ಕೊಟ್ಟಿರ್ತಾನೆ. ಇವ್ರವ್ರು ರೊಟ್ಟಿ ತಿನ್ನಂದ್ರೆ ನಾಯಕತ್ತಾರ ಇವ್ರವ್ರು. ಇವ್ರು ಬರೀ ಪಾನಿಪುರಿ ಗೋಬಿ ಮಂಚೂರಿ ಇಂಥವು.
ನೇಗಾಗಿಲ್ಲ ಅಂತ ಹೇಳ ಕೊಡ್ಸುದ.
ನಿಗಂಗಿಲ್ಲ ಯಾಕ? ನನಗ್ಯಾಕೆ ನಿಗುದಿಲ್ಲ? ನಾವು ಕೊಡ್ಸಿದ್ ತಿನ್ಬೇಕಪ್ಪ. ನೀವು ಎಲ್ಲಿರು ನನಗೆ ಅದು ಬೇಕು ಇದು ಬೇಕು. ನಾಳೆಗೆ ನೀವೇ ನಮ್ಮ ಜೋಡಿ ಬಾಳೆ ಮಾಡೋದು ಆಟ್ರಾಗ ಐತಿ. ನಮ್ಮ ಕೈ ಕೊಟ್ಟಿರ್ತೀರಿ, ಮತ್ತೊಬ್ಬನ ಮನೆ ದೀಪನ ಹಚ್ಚಿರ್ತೀರಿ ನಿಮ್ಮವ್ರು.
ಮತ್ ನೀವ್ಯಾರೇನು ಸುದ್ದಿರ್ತೀರ ನಿಮ್ಮವ್ರು? ನೀವು ಹಂಗ ಇರ್ತೀರಿ.
ನಾವೇನು ಮಾಡಿರ್ತೀವಿ ನಾವು?
ಒಂದ್ ಹುಡುಗಿಗೆ ನೆಟ್ಟಗಿರಂಗಿಲ್ಲ, ಆಕೆ ಗೆಳತಿ ಕಾಳು ಹಾಕೋ ಮಕ್ಕಳು ನೀವು.
ಅದ್ರಾಗ ಏನು ತಪ್ಪೈತಿ? ಒಂದು ತೊಗೊಂಡ್ರೆ ಒಂದೊಂದು ಫ್ರೀ ಇರ್ತಾವೆ.
ಅವು ಅಪ್ಪರ್ನ್ಯಾಗ ಒಂದೊಂದು ಬರ್ತಿರ್ತಾವ, ನಾವು ಅಲ್ಲಿ ಅನ್ನಕ್ಕೆ ಬರಂಗಿಲ್ಲ ಅವು.
ಮತ್ ನೀವು ನಿಯತ್ಲಿದ್ರ ನಾವು ನಿಯತ್ಲಿ ಇರ್ತೀವಿ.
ಅದು ಕರೆನ ಯವ್ವ, ಎಲ್ಲೈತಿ ನಿಂದು?
ನೀವ ನಿಯತ್ಲಿಲ್ಲ ಅಂದ್ಬೇಕು, ನಾವ್ಯಾಕೆ ನಿಯತ್ಲಿ ಇರ್ನು? ಇಲ್ಲ ಇಲ್ಲ ಐತೆ.
ನಿನ್ನೂ ಕಾಲ್ ಮುಂದೆ ಭಾರಿ ನೋಡಿ, ನಿನ್ನೂ ಮುಂದೆ ಅದಾವ ನೋಡು.
ಅಂದ್ರೆ ಏನು ಎಲ್ಲಾರು ಹಿಂದಿರ್ತಾವೇನು?
ಇಲ್ಲ, ಕೆಲವೊಬ್ರು ಹಿಂದೆ ಹೊಳ್ಳಿರ್ತಾವ, ಹಿಂಗೆ ಅಡ್ಡಾಡ್ತಿರ್ತಾವ. ನಿನ್ನ ಮುಂದದ ಬೇಡ, ಎಲ್ಲ ಮುಂದೆ ಇರೋಲ್ಲಿ ಅದಾವ, ಚಲೋ ಆತು.
ಹಾಗ ನೀನ್ ಯಾಕೆ ಮದುವೆ ಅಲ್ಲಿ ಹೋಗಿ, ನಾವು ಆಗಂಗಿಲ್ಲ.
ನಿಮ್ಮ ನೀ ಮಾತಾಡಕತ್ತಿಲ್ಲ, ನಿಮ್ಮ ತಿಂಗಳ ತಿಂಗಳ 2000 ಅಕೌಂಟಿಗೆ ಬೀಳ್ತಲ್ಲ, ಅವು ಮಾತಾಡ್ಸಕತ್ತಾವು. ಹೌದು ಬಿಡ್ರಿ.
ಒಬ್ಬ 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 ಹ್ಞೂ
ಹ್ಞೂ, ಬಸ್ ಒಂದು ಫ್ರೀ ಮಾಡಿಬಿಟ್ಟಾರ ನಿಮ್ಮೂರು. ಅಡ್ಡಾಡಿ ಅಡ್ಡಾಡಿ ಎಲ್ಲ ನಮ್ಮನ್ನು ಸರಿ ರೇಟ್ ಏರಿಸ್ಬಿಟ್ರಿ ನಿಮ್ಮೂರು. 40 ರೂಪಾಯಿ ಇದು.
ನೀವು ಉಟ್ಕೊಂಡ್ ತಿರ್ಗ್ಯಾಡ್ರಿ ಸೀರೆ ನಾಳಿಂದ.
ಏ ನಿಮ್ಮೂರು ನಿಮ್ಮದು ಏನು ಗಂಡಸರು ಹೆಣ್ಮಕ್ಳದ್ದು ಒಂದು ಜನ್ಮನ ಏನು ಮಾಡೋದು?
ಯಾಕ?
ನಿಮಗೆಲ್ಲ ಫ್ರೀ ಮಾಡಿ 40 ರೂಪಾಯಿ ಇದ್ದು ಚಾಯ್ಸ್ 47 ರೂಪಾಯಿ ಮಾಡ್ಯಾರ. 7 ರೂಪಾಯಿ ಏರಿಸ್ಬಿಟ್ಟಾರ. ಎಲ್ಲಿ ಹಾಕೊಂಡ್ರಿ? ಬಸ್ ಚಾರ್ಜ್ ಇವ್ರಿಗೆ ಫ್ರೀ, 2000ನು ಇವ್ರಿಗೆ. ನಮ್ಮ ಗಂಡಸ್ರ ಕಿಮ್ಮತ್ತಿಲ್ಲ. ನಾವು ಅವಂಗ್ ಜೈ ಇವಂಗ್ ಜೈ ಅಂತ ಪ್ರಚಾರ ಮಾಡಿ ಸಂಜೆಗೆ ಒಂದು ಕ್ವಾರ್ಟರ್ ಕುಡ್ಸ್ಯಾರೇನೋ, ಒಂದು ಅರ್ಧ ಕಿಲೋ ಚಿಕನ್ ಕೊಡ್ಸ್ಯಾರೇನೋ. ಇವ್ರ ಎಲ್ಲಿ ಹೋದಾಗ ಮೀಟಿಂಗ್ ಮಾಡಂಗಿಲ್ಲ, ಭಾಳ ಆದ್ರೆ ಮೀಟಿಂಗ್ ಹೋದಾಗ ಮೀಟಿಂಗ್. ಅವಂಗ ಹಾಕೋಣ ತಿಕ್ಕಿ ಎತ್ತಿರ್ತಾಳೆ, ಇವಂಗ ಹಾಕೋಣ ತಕ್ಕೆ ಎತ್ತಿರ್ತಾಳೆ. ಯಾವಂಗ ಗೊತ್ತಿ ಬಂದಿರ್ತಾರೋ ಇವ್ರಿಗೆ ಗೊತ್ತಿರಂಗಿಲ್ಲ. ಇವ್ರಿಗೆ ಎಲ್ಲ ಇಟ್ಟ ಅಲ್ದ ನಾವು ಗಂಡಸ್ರಿನ ಒಗ್ಗಟ್ಟಾಗಬೇಕು.
ಹಾ
ಬಸ್ರಾದ್ರೆ ಇವ್ರಿಗೆ 6000 ಕೊಡ್ತಾರೆ, ಬಸ್ರು ಮಾಡಿದ್ರೆ ಒಂದು 10 ರೂಪಾಯಿ ಬೇಡ.
ನೀವ ಬಸ್ರ ಏ
ಹೌದು, ನಾವು ಕಷ್ಟಪಟ್ಟಿರ್ತೀವಿ.
ಉಪ್ಪಿಟ್ಟು ತಿನ್ಸ ಬಡ್ತೀನಿ ನೀನು.
ಶಿರಾ ತಿನ್ನಿಸವಿ, ನನಗೆ ಬೆಲ್ಲ ಚಂದ್ರ ಭಾಳ ಇಷ್ಟ. ತಿನ್ನಿಸಿ ಬಿಡಿ, ಬೇಕಾದಂಗೆ ಬೇಡ ನಂಗೆ.
ಬೆಳಗ್ಗೆ ಬೆಳಗ್ಗೆ
ಏನು ಬೆಳಿಗ್ಗೆ ವಡ ತಿಂತ್ಯಾ? ನಿನಗೆ ನಾಳೆ ವಡ ತಿನ್ಸಿ ಹಂಗೆ ಮಾಡಕ್ಕೆ ಹೋಗ್ಬೇಡ ನೋಡ್.
ಯಾವಾಗ ನಾನು ನೀನು ಆಗಂಗಿಲ್ಲ ಹೋಗ.
ನಾ ನಿಮ್ಮ
ನಾ ನೀನು ಏನೈತೆ ಅಂತ ನಾ ಪ್ರೀತಿ ಮಾಡ್ಲಿ ಅಂತ ಆಗ ಕೇಳಿನಿಲ್ಲ.
ಪ್ರೀತಿ ನೋಡವಿ, ಮೊದಲ ಉದ್ಧಾರ ಅದಾರನ ಪ್ರೀತಿ ಮಾಡಬೇಡ್ರಿ.
ಹ್ಞೂ
ಪ್ರೀತಿ ಮಾಡಿದಾರ ನಿಮ್ಮ ಮೂರು ಉದ್ಧಾರ ಮಾಡ್ರಿ, ಅದಕ್ಕೆ ಲವ್ ಅಂತಾರ.
ಅದಕ್ಕೆ ಲವ್ ಅಂತಾರ.
ಹಾಂ, ಮತ್ತೆ ಯಾವನಾರ ದೊಡ್ಡವನು ದೊಡ್ಡ ನೌಕರಿದ್ದವನ ಅಗದಿ ಯಾವ್ರ 4 ತೊಲಿ ಚೈನಾ ಮಾಡ್ಸೋನ್ ಮದುವೆ ಆಗ್ಬೇಡ್ರಿ ನಿಮ್ಮ ಮೂರ. ಅವಂಗ 4 ತೊಲಿ ಚೈನಾ ಹಾಕಿ ನೀವು ಮದುವೆ ಆಗ್ರಿ, ಲವ್ ಮಾಡ್ರಿ, ಅದಕ್ಕತ್ತಾರ ಮಾನವೀಯತೆ ಅಂತೇಳಿ.
ಆಯ್ತು ನಿನಗೆ ಹಾಕ್ತೀನಿ.
ಹಾಕ್ತ್ಯಾ? ಏನು ಹಾಕ್ತಿ?
ಎಂತಿಂತ ಬೇವಿನ ತಲೆಗಳು ರಗಡ್ದಾವ ಹಾಕ್ತೀನಿ, ನೀವು ವಿಚಾರ ಬಿಡ.
ಬೇವಿನ ತೊಲಿ ಹಾಕಕ್ಕೆ ನೀ ನನಗೆ
ನಿನ್ನ ಹೆಣ ಚಂದ ಮಾಡ್ಲಿ.
ಅಲ್ಲೇ ನಿಂದ ಮಾಡ್ಕೊರವ ತಾಸಾಳ ಮುಗ್ನ ತುರ್ಕೊಂಡ್ ಚಂದ ಮಾಡ್ಕೊಂಡು ನಿಂದು ನಂದೇನು ಚಂದ ಮಾಡೋದು ಬೇಕಾಗಿಲ್ಲ. ಹಂಗೆ ಮಾಡಕ್ಕೆ ಹೋಗ್ಬೇಡ. ಮತ್ತು ನಿಮ್ಮ ಅಪ್ಪರ ನನಗೆ ಮದುವೆ ಮಾಡಿ ಕೊಡ್ತೀನಿ ನಾನು, ಕರನ ಕೊಡ್ತೀನಿ ಮತ್ತು ನಿಂದ ಹೆಂಗೈತೆ ಅಂಬಲ್ ಮನಸ್ಸ ನಾಂಕ್ರ ಬಿಡಲ್ಲ ಅವಿ.
ಕರೆನೆ ಕೊಡ್ತನಂದನ
ಮುಂದೆ ಏನೇನ್ ಮಾಡ್ತಾರ?
ಎಲ್ಲ ಮಾಡ್ತಾರ.
ಅದನ್ನ ಮಾಡಿ ಇದನ್ನ ಮಾಡಿ ಅಲ್ಲಿ 18 ನಾಯಿ ಕುಡ್ಸಿದ್ದಳು ದಾರ್ಯಾಗ, ಅವು ಏನೇನು ಮಾಡ್ತಾವ ದೇವ್ರಿಗೆ ಗೊತ್ತು.
ಮುಂದೆ ಏನೇನ್ ಮಾಡ್ತಾರ?
ಅದನ್ನ ಮಾಡಿ ಇದನ್ನ ಮಾಡ್ತಾರ ಅವಿ.
ಹೇಳಪ್ಪಿ.
ನೀವು ಅಲ್ಲೆಲ್ಲ ನನ್ನ ಬಿಡು ಮಗ, ನನ್ನ ಅಲ್ಲ.
ವಾಲಪ್ಪಿ
ನೀವು ಅಲ್ಲಿ ಅಂದ್ರು ನಾ ಬಿಡಂಗಿಲ್ಲ. ನೋಡ್ತ್ಯಾ?
ನೋಡತ್ತೀನಿ.
ನೋಡು ನಡಿ, ನಿಮ್ಮವನ ಆಧಾರ್ ಕಾರ್ಡ್ ತೋರಿಸಿ ಬಸ್ಸಿಗೆ ಹೋಗಕ್ಕೆ ನಿನಗೆ ಇಟ್ಟಿರ್ಬೇಕಾದ್ರೆ ಇನ್ನು ಬಸ್ ಚಾರ್ಜ್ ಕೊಟ್ಟು ಹೋಗೋ ಗಂಡಸ್ನ ನನಗೆ ಇಟ್ಟಿರ್ಬಾರ್ದು ಬಾ.
ಏ ಹೋಗೋ ಹೋಗ, ಅಡೆ ಅಡೆ ಅಡೆ
ಅವಿ ಭಾಳ ದಿವಸ ಆತು, ಸ್ವಲ್ಪ ಮಸಾಜ್ ಆದಂಗೆ ಆಕತಿ, ಒಂದು ಸಣ್ಣ ಡ್ಯಾನ್ಸ್ ಮಾಡ್ತೆ.
ಮಾಡ್ಲಾ?
ಮತ್ತು ನೀ ಇದ್ರ ಜಿಗ್ದಾಡ್ಬೇಡ, ಕೂದಲೇ ಜಿಗ್ದಾಡ್ದಂಗೆ ಅಟ್ ಪ್ಲೌಡ್ ಹಳಿಯೋದವು ನೋಡಿ ಜಿಗ್ದಾಡ ಹೆಣ ಎತ್ಲಿ.
ಹಾ ಹ್ಞೂ
ಲಗುರಾಗ ಕಡದರ ಕಡಲಿ ಹೊರತನ ಬಿಡದಲ್ಲ ವಿಠಲ ಜಾತಿ ಮಗಲ್ಲ ನಾ ತಿಳಿದಂಗ ಹಗರಲ್ಲ ಇವರ ಅಂಜಿಕೆ ನನಗಿಲ್ಲ.
ಬಲಾತ್ಕಾರ ಮಾಡ್ತೀರೇನ್ರಿ?
ಕೈ ಬಿಟ್ಬಿಡ್ತೀವಿ ನಾವು.
ಏನು ಬಾರಿಗೆಟ್ಟಿರಿ? ಲಡಗೂರಾಗ ಕಡದರ ಕಡಲಿ ಪರತನ ಬಿಡದಲ್ಲ ವಿಠಲ ಜಾತಿ ಮಗಲ್ಲ ನಾ ತಿಳಿದಂಗ ಹಗರಿಲ್ಲ ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರೆತನ ಕಡೆ ಕಟ್ಟಿದಾರ ನನ್ನ ಹಿಂದಿಂದ, ಗೆಳತಿ ನೋಡಲ ಮುಂದಿಂದ, ಸಜ್ಜಗಿ ನಿಂತ ನಿನಾಗಿಂದ. ಏನಾಗ್ತದೆ ಒಗಲಿ ಗೆಳತಿ ನಿನ್ನ ಸಂಬಂಧ, ಏನಾಗ್ತದೆ ಒಗಲಿ ಗೆಳತಿ ನಿನ್ನ ಸಂಬಂಧ. ಓರಿಗೋರ ಬಣ್ಣ ಹತ್ತಿರ ತಿರುಗಿ ನಡೆದಾಕಿ, ನನ್ನ ಮುದ್ದ ಮನಸ ನೋಡಿ ಪ್ರೀತಿ ಮಾಡಿದಾಕಿ. ಜೋಳದ ಹೆಣಲ ಕಟ್ಟಿಕೊಂಡ ಸಾಲಿಗೆ ದಿನ ಹೋದಾಕಿ, ಹೈಸ್ಕೂಲ ಜೋಡಿ ಮ್ಯಾಲ ಗೆಳತಿ ಚಂದ ಕಾಣಾಕಿ. ಯಾರದ ಬಿದ್ದ ನಮ್ಮ ಪ್ರೀತಿ ಮ್ಯಾಲ ಆಗದ ಮಂದಿನ ಮೊದಲ ಗೆಳತಿ ಬಾಳ ಹಂಬಲ, ನನ್ನ ಬಾಳ ಏನೋ ಹಂಗಂದ ಆಗೇತಿ ಅದನಾಲ. ನಡುಗೂರಾಗ ಕಡದರ ಕಡಲಿ ಪರತನ ಬಿಡದಲ್ಲ ಬಿಟ್ಟರ ಜಾತಿ ಮಗಲ್ಲ ನಾ ತಿಳಿದಂಗ ಹಗರಿಲ್ಲ ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ. ಲಾ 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 ಲಾ.
ಎಲ್ಲೆಲ್ಲ ಕೈ ತಂದು ಎಲ್ಲೆಲ್ಲ ಏನು ನೀನು?
ನಿನಗೆ ಭಯ ಅನ್ನೋದ ಇಲ್ಲಲ್ಲ, ಸೊಟ್ ಸೊಟ್ ಬಿಡಿತಿ.
ಎದ್ರ ಭಯ ಬೇಕು ನನಗ?
ಎಷ್ಟೋ ಮಂದಿ ನನ್ನ ನೆಳ ಬಿದ್ರನ ಬಸ್ರಿಗ್ಯಾರ. ಅಂಥದ್ರೊಳಗೆ ನೀ ಬಡಿಯಾಕತ್ತಿ ಅಂದ್ರೆ ನಾಳೆಗೆ ಹೋಗಿ ಸ್ಕ್ಯಾನಿಂಗ್ ಮಾಡಿಸು, ಎಟ್ರಾಗೈತಿ ಯಾರಿಗೂ ಗೊತ್ತು.
ನೀನ ಬಂಡ್ ಗೆಟ್ಟಿಯೋ ನೀನು, ಬಂಡ್ ಗೆಟ್ಟಿ.
ನಿನಗೆ ಈಗ ಗೊತ್ತಾತನ? ಅಲ್ಲಿ ಕಚೇರಿದಾರ ಆಫೀಸ್ನ್ಯಾಗ ನೋಟಿಸ್ ರೆಡಿ ಮಾಡ್ಯಾರ.
ಏನಂತ?
ಬಾಂಡಗಟ್ಟರ ಅಧ್ಯಕ್ಷ ಅಂತ. ಮತ್ತ್ ನಿಂದು
ಮೊದಲ ನೀ ಯಾರು?
ಹೇಳ್ತೀನಿ ಆಕಿ.
ನಡ ನಡ ನಾಯ ನಡ.
ಆಯ್ತಾ ಹೋಕಂತ ಹಿಂಗ್ಯಾಕೆ ಮಾಡಿ ನೀವು ಹೋಗ, ನಿಮ್ಮ ಅಪ್ಪ ಕಾವ್ತಿರ್ತಾನ ಮೊದ್ಲ. ನೀ ಎಲ್ಲಾರು ಕಳ್ಕೊಂಡ್ ಕಳ್ಕೊಂಡ್ ಚಿಂತೆ ಮಾಡಿ ಸ್ವರ್ಗೈತ್ ನೋಡೋದು. ಹೋಗ ಕೂಳ್ ಮಾಡಿ ಯಾಕೆ ಹೋಗಿ ಹೆಂಗೈತ್ ನೋಡು, ಕೂಳಿಲ್ದ ಹೆಂಗ್ ತಿರ್ಗಾಡ ಹೋಗ ಹೋಗ ಚೆನ್ನಾಗೈತೆ ಹೋಗ.
ಕ್ಲಿನಿಕ್ ಶಾಂಪೂ ಹಚ್ಚಿ ತೊಳೆದನ ಏನ ಚಂದ ನರತವ ಕೂದಲ. ನಾ ಬರತೇನಂದರ ತಗದಿಟ್ಟಾನು ಅವನ ಮನೆಯ ಬಾಗಿಲ. ಚಂದ ನನ್ನ ಹುಡುಗ ನೆಂಪಿಗೆ ಬರವ, ಕೋಪದಲ್ಲಿ ಇದ್ದರ ನನ್ನ ಕೈ ಮಾಡಿ ಕರೆಯ. ಕ್ಲಿನಿಕ್ ಶಾಂಪೂ ಹಚ್ಚಿ ತೊಳೆದ ಏನ ಚಂದ ನರತವ ಕೂದಲ. ನಾ ಬರತೀನಂದರ ತಗದಿಟ್ಟಾನು ಅವನ ಮನೆಯ ಬಾಗಿಲ. ಅಲ್ಲ
ಇನ್ನು 2 ರೂಪಾಯಿ ಕೊಡವು ಡವ್ ಹಚ್ಕೊಂಡು ಕ್ಲಿನಿಕ್ ಪ್ಲಸ್ ಗಾಡಿ ತೊಳ್ಯಾಕ ಯೂಸ್ ಮಾಡ್ತೀವಿ ನಾವು. ನಿಮ್ಮ ಅವ್ನು ಎಂಥವ್ನು ಲವ್ ಮಾಡಿಲ್ಲ ಹೋಗಿ ಹೋಗಿ ಡಬ್ಬನ.
ಏನಾಯ್ತು ಹಿಂಗೆ ಕಳ್ಗಾಡಕತ್ತೀವ ನೀನು?
ಏನೈತೆ ಎಲ್ಲ ಬಾದ ಆಗೈತೆ ಸೀಸನ್, ಬಾ ದುಡ್ಕೊಂಡ್ ಹೋತಲ್ಲ, ಒಂದು ಸೈಡ್ ಬೇರಿಂಗ್ ಹೋಗೈತೆ ಅಂತ ಹೇಳ್ಯಾರ ಡಾಕ್ಟ್ರ್.
ಕರೇನಾ?
ಹ್ಞೂ, ಮತ್ತು ನಿಮ್ಮಂಗೆ ನಮ್ಮ ನೀ ಅದೇ ಅಲ್ಲ ಬೇರಿಂಗ್ ಚೇಂಜ್ ಮಾಡಾಕ.
ಚಂದಂಗೆ ತೋರಿಸ್ಕೋ ಸತ್ತಿ.
ಆಯ್ತಳ ಹೋಗಿ, ನಿಮ್ಮ ಅಪ್ಪ ಹೋತಿರ್ತಾನೆ, ಹೋಗಿ ಬರು.
ಫು ಸೇಗ ನೀನು ಹೇಳ್ತೀನಿ ನಾನು ನಿನಗ.
ಆಯ್ತಾ.
ಮಮ್ಮ ಮಮ್ಮ, ನನ್ನ ಕೈಯಾಗ ಇನ್ನೇಮ್ ಸಿಗ್ ಮಮ್ಮ, ಕಾಯ್ತಿರ್ತಾನ.
ಓ ಓ ಹಾಂ ಹಾಂ ಹಾಂ
ಈಗ ನಾ ಹೋಗ್ತೀನಿ, ಆಮ್ಯಾಗ ಬಂದು
ಇನ್ನೊಮ್ಮೆ ಸಿಗ್ತೆ ನಿಮ್ಮವನ್ ಬಾ, ನಿನಗಾಗೆ ಈ ಉಗುರು ತಯಾರು ಮಾಡಿಟ್ರೆ ನಿಮ್ಮವ್ನ ಯಾವಾಗ ಸಿಗ್ತೆ ಅಂತ. ಇನ್ನೊಮ್ಮೆ ಸಿಕ್ಕೆ ಅಂದ್ರೆ ನಿಮ್ಮವ್ನ ನಂಜಾಗಿ ಬಾಗಲಕೋಟೆಗೆ ಅಡ್ಮಿಟ್ ಆಗಿರ್ಬೇಕು ನೀ. ಇವನವ್ನು ಯಾವಾಗ ಅವು ಕಪಾಳ ಬಿಡ್ತತ್ತು, ಯಾವಾಗ ಮಾಮ ಆತತ್ತು ಒಂದು ತಿಳಿವಲ್ದಪ್ಪ ಯಪ್ಪ. ಇವ್ನವ್ನು ಪ್ರೀತಿ ಮಾಡೋ ಹುಡುಗಿಯರ ಮನಸ್ಸು ಒಂಥರ ಟಿವ್ಯಾಗ ಬರೋ ಚಾನಲ್ ಇದ್ದಂಗೆ, ಒಂದು ಹೊತ್ನ್ಯಾಗ ಹಂಗೆ ಇರ್ತತಿ, ಒಂದು ಹೊತ್ನ್ಯಾಗ ಹಿಂಗೆ ಇರ್ತತಿ. ಇವು ಏನರ ಧಾರವಾಡ ಗುಳಿಗೆ ತಪ್ಪಿಸ್ಕೊಂಡಿರ್ತಾವ, ನಾ ಯಾವಾಗ ಹೆಂಗಿರ್ತಾವ ಹೇಳಕ್ಕೆ ಬರಂಗಿಲ್ಲ. ಯಾವಾಗ ಕೈ ಕೊಟ್ಟಕ್ಕ ಯಾಂಬಲ್ ನೋಡ್ರಪ್ಪ. ನನ್ನ ವಯಸ್ಸಿನ ಅಣ್ಣ ತಮ್ಮಂದಿರ, ಈ ಹುಡುಗಿಯರ ಸಂಬಂಧ ಅಳಗಾಲ ಹಾಕೋಡ್ರಿ. ಯಾವಾಗ ಪ್ರೀತಿ ಮಾಡ್ತಾನಂತ ಬಂದಳ ಅಂದ್ರೆ ಆಕಿದ ಆಧಾರ್ ಕಾರ್ಡ್ ಇಸ್ಕೊಂಡು ಮಂಜುನಾಥ್ ಸಂಘನ್ಯಾಗ 3 ಲಕ್ಷ ಸಾಲ ಮಾಡಿಬಿಟ್ರಿ ಅವನು. ಬಿಟ್ಟ ಹೋಗಿರ್ಬಾರ್ದು ಆಕಿ. ಅಕಸ್ಮಾತ್ ಕೈ ಕೊಟ್ಟಳ ಅಂದ್ರೆ ಕುರ್ಪಿ ತಗೊಂಡ್ ಕಸಕ ಹೋಗಿರ್ಬೇಕು ಅವ್ನು. ಆಕಿ ಯಾವ ಹೊತ್ನ್ಯಾಗ ಹೆಂಗಿರ್ತಾವ ಎಂಬಲ್ಲಿ ಇವು.
ಕೈ ಕೊಟ್ಟ ಹುಡುಗರಿಗೆ ಕೈ ಮುಗದ ಹೇಳತಿನ ಕಣ್ಮುಂದ ಬರಬ್ಯಾಡ್ರಿ, ಬಾಳ ಚಂದ ನಾವು ಜೀವನ ಮಾಡತಿ ಅಳಗಾಲ ಹಿಡಿಬ್ಯಾಡ್ರಿ. ಬಾಳ ಚಂದ ನಾವು ಜೀವನ ಮಾಡತೀವ ಅಳಗಾಲ ಹಿಡಿಬ್ಯಾಡ್ರಿ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ದಿನಕ್ಕೊಂದ ಸೋಗ ತಕ್ಕೊಂಡ ಗೆಳತೀನಿ ಹದಗೆಟ್ಟಿ ಪುರ ಬರಗಟ್ಟಿ. ದಿನಕ್ಕೊಂದ ಸೋಗ ತಕ್ಕೊಂಡ ಗೆಳತೀನಿ ಹದಗಟ್ಟಿ ಪುರ ಬರಗಟ್ಟಿ, ಹದಗಟ್ಟಿ ಪುರ ಬರಗಟ್ಟಿ. ಮರತಿ ನಾನು ಗೆಳತಿ, ನೀನಾಗೆ ಮಾಡಿದ ಪ್ರೀತಿ. ಮರತಿ ನಾನು ಗೆಳತಿ, ನೀನಾಗೆ ಮಾಡಿದ ಪ್ರೀತಿ. ಗೆಳತಿ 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 ಗೆಳತಿ.